ಆರೋಗ್ಯ ರಕ್ಷಣೆಗೆ ಸಂಬಂಧಿಸಿದಂತೆ ಮಾತೆಯರಿಗೆ ತರಬೇತಿ ಕಾರ್ಯಾಗಾರ. ಗಂಗಾವತಿ ಪೀಪಲ್ ಆಫ್ ಹ್ಯುಮ್ಯಾನಿಟಿ ಶಿಕ್ಷಣ, ಆರೋಗ್ಯ, ಪರಿಸರ, ಮಹಿಳಾ ಅಭಿವೃದ್ಧಿ ಸೇವಾ ಸಂಸ್ಥೆ ಜಿರಾಳ್ ನೇತೃತ್ವದಲ್ಲಿ ಗುರುವಾರದಂದು ನಗರದ ಕನ್ನಡ ಸಾಹಿತ್ಯ ಭವನದಲ್ಲಿ ಮಗು ಹಾಗೂ ತಾಯಿಯ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ತರಬೇತಿ ಕಾರ್ಯಾಗಾರ ಜರುಗಿತು. ಸಂಸ್ಥೆಯ ಅಧ್ಯಕ್ಷ ರಮೇಶ್ ಚನ್ನದಾಸರು ಮಾತನಾಡಿ, ದಿನದಿಂದ ದಿನಕ್ಕೆ ಮಕ್ಕಳ ಹಾಗೂ ಬಾಣಂತಿಯರ ಸಾವಿನ ಸಂಖ್ಯೆ ಹೆಚ್ಚುತ್ತಿರುವುದು ಅತ್ಯಂತ ಆತಂಕಕಾರಿ ಬೆಳವಣಿಗೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಜನ್ಮ ತಾಳಿದ ಮಕ್ಕಳಿಗೆ ಆರು ಮಾರಕ ರೋಗಗಳಿಂದ ರಕ್ಷಿಸುವ ಹಾಗೂ ಈ ಸಂದರ್ಭದಲ್ಲಿ ಮಾತೆಯರಿಗೆ ಸಾಮಾನ್ಯವಾಗಿ ಕಂಡುಬರುವ ರಕ್ತಹೀನತೆ, ನಂಜುನಾಶಕ ಸೇರಿದಂತೆ ಇತರೆ ಮುಂಜಾಗೃತಾ ಕ್ರಮಗಳನ್ನು ಅನುಸರಿಸಲು ನುರಿತ ತರಬೇತುದಾರರು ಮನವರಿಕೆ ಮಾಡಿದರು. ಈ ಸಂದರ್ಭದಲ್ಲಿ ಗಂಗಾವತಿ ಹಾಗೂ ಕಾರಟಗಿ ಭಾಗದ ಅಪಾರ ಮಾತೆಯರು ತರಬೇತಿ ಕಾರ್ಯಾಗಾರದಲ್ಲಿ ಪಾಲ್ಗೊಂಡಿದ್ದರು.
ಕಣಗಳು ಉತ್ಪಾದನೆ ಆಗ್ತಿಲ್ಲ, ಕರೆಕ್ಟಾ? ಯಾವ ಕಣಗಳು? ಸೊ ನಮ್ಮ ದೇಹದಲ್ಲಿ ಒಂದು ಮಷೀನ್ ಇದೆ, ಹೃದಯ. ಎಲ್ಲರಿಗೂ ಹೃದಯ ಗೊತ್ತಾ? ಎಲ್ಲರ ಹತ್ರ ಹಾರ್ಟ್ ಇದೆಯಾ? ಶೋರ ಎಲ್ಲರ ಹತ್ರ ಇದೆಯಾ? ಏನ್ ಗ್ಯಾರಂಟಿ ಇದೆ ಅಂತ ಗೊತ್ತಾಗತ್ತಾ? ಹಿಂಗೆ ನಿಂತ್ಕೊಂಡ್ರೆ ಲಬ್ ಡಬ್ ಲಬ್ ಡಬ್ ಅಂತ ಕೇಳಿಸುತ್ತೆ. ಹಾರ್ಟ್ ಇಲ್ಲದೆ ಇಲ್ಲ ನಂಗೆ ತುಂಬಾ ಭಾರ ಆಗ್ತಿದೆ, ಒಂದೆರಡು ನಿಮಿಷ ಆಫ್ ಮಾಡ್ತೀನಿ ಅಂದ್ರೆ ಆಗುತ್ತಾ? ಸೊ ಒಂದು ಸೆಕೆಂಡ್ ಕೂಡ ನಾವು ಹೃದಯ ಇಲ್ಲದೆ ಇರೋಕ್ಕಾಗಲ್ಲ. ಕನ್ನಡ ಬರುತ್ತಲ್ಲ ನಿಮಗೆ, ಅರ್ಥ ಆಗುತ್ತಲ್ವಾ? ಸೊ ನಮ್ಮ ದೇಹದಲ್ಲಿ ನಮ್ಮ ದೇಹ ಹಲವಾರು ಅಂಗಗಳಿಂದ ಕೂಡಿ ಬಂದಿರೋದು. ಕಣ್ಣು ಒಂದು ಅಂಗ, ಕೈ, ಕಾಲು, ಹೃದಯ, ಕಿಡ್ನಿ. ಕಿಡ್ನಿ ಎಷ್ಟಿದೆ ನಮ್ಮ ದೇಹದಲ್ಲಿ? ಎಷ್ಟಿದೆ ಕಿಡ್ನಿ? ಶೋರಾ? ಯಾವ ಥರ ನೋಡಿದ್ದೀರಾ? ನೀವು ನಿಮ್ಮ ಕಿಡ್ನಿ ನೋಡ್ಕೊಂಡಿದ್ದೀರಾ? ನೋಡೋಕ್ಕಾಗಲ್ಲ ಅಲ್ವಾ? ಕೈ ನೋಡ್ಕೊಂಡಿದ್ದೀರಾ? ಸೊ ನಮ್ಮ ದೇಹದಲ್ಲಿ ಒಂದಿಷ್ಟು ಪ್ರಮುಖವಾದ ಅಂಗಗಳಿದೆ. ಆ ಅಂಗಗಳಿಲ್ಲದೆ ನಮ್ಮ ನಮಗೆ ಜೀವಿಸಕ್ಕೆ ಆಗಲ್ಲ, ಒಪ್ಕೋತೀರಾ? ಲೈಕ್ ಈಗ ಹಾರ್ಟ್, ಹಾರ್ಟ್ ಇಲ್ಲದೆ ನಮ್ಮ ಯಾರ ಕೈಯಲ್ಲೂ ಒಂದು ನಿಮಿಷ ಕೂಡ ನಮ್ಮ ಕೈಲಿ ಜೀವಿಸಕ್ಕಾಗಲ್ಲ ಅಲ್ವಾ? ಕಿಡ್ನಿ ಇಲ್ಲದೆ ಜೀವಿಸಕ್ಕಾಗತ್ತಾ? ಮೂತ್ರಪಿಂಡ ಆಗಲ್ವಾ? ಎರಡಿದೆ, ಒಂದೇ ಒಂದು ತೆಗೆದ್ಬಿಡ್ತೀನಿ, ಇನ್ನೊಂದ್ರಲ್ಲಿ ಜೀವಿಸ್ಬೋದು, ಜೀವಿಸಕ್ಕಾಗಲ್ವಾ? ಜೀವಿಸಬಹುದು, ಆದರೆ ಕ್ರಮೇಣವಾಗಿ ನಮ್ಮ ಜೀವನ ಚಟುವಟಿಕೆ ಕಷ್ಟಕರವಾಗಿರುತ್ತಲ್ವಾ? ಶ್ವಾಸಕೋಶ, ಲಂಗ್ಸ್ ಇಲ್ಲದೆ ಇರಕ್ಕಾಗತ್ತಾ? ಆಗಲ್ಲ ಅಲ್ವಾ? ಕಣ್ಣು, ಕಣ್ಣಿಲ್ದೆ ಇರಕ್ಕಾಗತ್ತಾ? ಇರಕ್ಕಾಗಲ್ವಾ? ಇರಕ್ಕಾಗತ್ತೆ ಅಂದ್ರೆ ನಾವು ಜೀವಿಸ್ಬೋದು, ಆದ್ರೆ ಕಣ್ಣು ಕಾಣಲ್ಲ. ಏನಂತಾರೆ ಅವ್ರಿಗೆ? ಕುರುಡ್ರು. ಮಾತು ಬಂದಿಲ್ಲ ಅಂತಂದ್ರೆ ಮೂಗ ಅಲ್ವಾ? ಸೊ ನಮ್ಮ ದೇಹದಲ್ಲಿ ಒಂದಿಷ್ಟು ಚಟುವಟಿಕೆ ಇಲ್ಲ ಅಂತ ಅಂದ್ರೂ ನಾವು ಜೀವಿಸ್ಬೋದು ಅಲ್ವಾ? ಬಟ್ ಒಂದಿಷ್ಟು ಅಂಗಗಳು ಇಲ್ಲದೆ ನಮ್ಮ ಕೈಲಿ ಜೀವಿಸಕ್ಕೆ ಆಗಲ್ಲ, ಜೀವನ ಮಾಡೋಕ್ಕೆ ಆಗಲ್ಲ ಅಲ್ವಾ? ಸೊ ಈ ಬೋನ್ ಮ್ಯಾರೋ, ಈ ಮಜ್ಜನ ಕೂಡ ಅಂಥದ್ದೇ ಆದ ಪ್ರಮುಖವಾದ ಅಂಗ ನಮ್ಮ ದೇಹದಲ್ಲಿ, ಆಯ್ತಾ? ಇಲ್ಲಿ ಎಷ್ಟು ಎಷ್ಟು ಜನ ನಾನ್ ವೆಜ್ ತಿಂತೀರಾ? ಕೈ ಎತ್ತಬೇಕು.
ಎಷ್ಟು ಜನ ನಾನ್ ವೆಜ್ ತಿಂತೀರಾ? ಮಾಂಸಾಹಾರ. ಮಾಂಸಾಹಾರ ಆಲ್ಮೋಸ್ಟ್ ಎಲ್ಲರೂ. ನಲ್ಲಿ ಮೂಳೆ ತಿಂತೀರಾ? ಏನಂತೀರಾ ಅದಕ್ಕೆ? ನಲ್ಲಿ ಏನ್ ಕರಿತೀರಾ ಸಿಸ್ಟರ್ ನೀವು ಅದಕ್ಕೆ? ಮೂಳೆ.
ತಾಲೂಕು. ನಾವು ನಮ್ಮ ಮನೆಯವರು, ನನ್ನ ಫಸ್ಟ್ ಬೇಬಿಗೆ ತಲಸೇಮಿಯಾ ಐತೆ ಅಂತೇಳಿ ಗೊತ್ತಾಯ್ತು. ಅರ್ಧ ಎರಡು ತಿಂಗಳು ಬೇಬಿ ಇದ್ದಾಗನೇ ನಮ್ಗೆ ತಲಸೇಮಿಯಾ ಐತೆ ಅಂತೇಳಿ ಗೊತ್ತಾಯ್ತು. ನಾವು ವೆಲ್ಲೂರು ಎಲ್ಲ ಕಡೆ ಅಡ್ಡಾಡಿ ಬಂದ್ವಿ. ಮತ್ತು ಇಲ್ಲಿ ಸೆಂಟ್ ಜಾನ್ಸ್, ಹೃದಯ ಎಲ್ಲ ಕಡೆ ಹೋಗಿ ಬಂದಮೇಲೆ ನಾವು ಇಲ್ಲಿ ದಾವಣಗೆರೆಯವರಿಂದ ನಮಗೆ ಫೋನ್ ಹಚ್ಚಿ ಕೆಲಸ ಹಿಂಗೆ ಸಂಕಲ್ಪ ಫೌಂಡೇಶನ್ ಅಂತೇಳೈತಿ, ಅಲ್ಲಿ ಹೋಗ್ರಿ ನಿಮ್ಗೆ ಎಲ್ಲ ಥರ ಟ್ರೀಟ್ಮೆಂಟ್ ಸಿಗ್ತೈತಿ ಅಂತ ಹೇಳಂದ್ರು. ಅಲ್ಲಿ ಹೋದ್ಮೇಲೆ ನನ್ನ ಮಗ ಮೂರು ವರ್ಷದವಿದ್ದಾಗ ಹೋದ್ವಿ. ಹೋದ್ಮೇಲೆ ನಾವೇನು ಮಾಡಿದ್ವಿ, ಆಯ್ತು ಅಂತೇಳಂದು ಟೆಸ್ಟ್ ಎಲ್ಲ ಮಾಡಿದ್ರು ಅವರು. ಟೆಸ್ಟ್ ಆದಮೇಲೆ ನಮ್ಮದು ನಮ್ಮ ಮನೆಯವ್ರದ್ದು ಹಾಫ್ ಮ್ಯಾಚ್ ಆಗಿತ್ತು. ಅದಕ್ಕೆ ಒಪ್ಕೊಂಡಿದ್ರು ಅವ್ರು. ಹಾಫ್ ಮ್ಯಾಚಿಗೆ ನಾವು ಬೋನ್ ಮ್ಯಾರೋ ಮಾಡ್ಬೇಕಂತೇಳಿ ಒಪ್ಕೊಂಡಿದ್ರು. ಅದೇ ಟೈಮ್ಗೆ ಏನಾಯಿತು, ನಾನು ತರ್ಡ್ ಬೇಬಿ ಕನ್ಸೀವ್ ಆದೆ. ಆ ಬೇಬಿ ಟೆಸ್ಟ್ ಮಾಡಿದಾಗ ಬೇಬಿ ಚೆನ್ನಾಗೈತಿ ನೋಡೋಣಂತ್ರಿ, ಆ ಬೇಬಿದು ಒಂದೇಳೆ ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಬಂತು ಅಂತೇಳಂದರೆ ಮುಂದುವರಿಯಾಕೆ ಬರ್ತೈತೆ ಅಂತ ಹೇಳಿದ್ರು. ದೇವ್ರ ದಯದಿಂದ ನಮ್ಮದು ತರ್ಡ್ ಬೇಬಿದು ಹಂಡ್ರೆಡ್ ಪರ್ಸೆಂಟ್ ಮ್ಯಾಚ್ ಬಂದೈತಿ. ಈಗ ಆತಂದು ಕೀಮೋ ಸ್ಟಾರ್ಟ್ ಆಗಿದೆ ರೀ. ಕೀಮೋ ಸ್ಟಾರ್ಟ್ ಆದಮೇಲೆ ಈಗ ನಾಳೆ ಹತ್ತೊಂಬತ್ತಕ್ಕೆ ಅಡ್ಮಿಷನ್ ಹೇಳಿದ್ದಾರೆ. ಮಾರ್ಚ್ ನಾಲ್ಕನೇ ತಾರೀಕಿಗೆ ಅದೊಂದು ಬೋನ್ ಮ್ಯಾರೋ ಐತಿ. ಆದರೆ ಎಲ್ಲ ಥರದಿಂದ ಬಡವ್ರಿಗೆ ಏನೈತಿ ನೋಡಿ, ಎಲ್ಲ ಥರದಿಂದನೂ ಉಪಯೋಗ ಐತಿ. ಅವ್ರದ್ದೇ ಅಲ್ಲೇ ಬಂದು ಬ್ಲಡ್ ಹಾಕಿಸ್ಕೊಳಕ್ಕೆ ಹೇಳ್ತಾರೆ, ಅಲ್ಲಿನೂ ಫ್ರೀಯಾಗೆ ನಮಗೆ ಬ್ಲಡ್ ಹಾಕ್ತಾರೆ. ಎಲ್ಲ ಥರದಿಂದನೂ ಉಪಯೋಗ ಐತೆ ಅವರಿಂದನೂ. ಈಗ ಇಲ್ಲಿ ಬೇರೆ ಕಡೆ ಎಲ್ಲಾರ ಹೋದರೆ ಅಷ್ಟು ದುಡ್ಡು ಬೇಕು, ಇಷ್ಟು ದುಡ್ಡು ಬೇಕಂತಾರೆ. ಇವ್ರ ಹತ್ರ ಯಾವುದೇ ಥರನಾದಂಥ ದುಡ್ಡಿಲ್ಲ, ಏನಿಲ್ಲ. ಎಲ್ಲ ಬಡವ್ರಿಗಂತೂ ಭಾರಿ ಹೆಲ್ಪ್ಫುಲ್ ಐತಿ. ನಮ್ಮ ಕೈಲಾದಷ್ಟು ಜನರಿಗೆ ಹೇಳ್ಬೇಕನ್ನೋದಿತ್ತು. ಅದು ಶಿವಣ್ಣರು ನಮ್ಮ ಮನೆಯವ್ರಿಗೆ ಹೆಂಗೋ ನಮ್ಮ ಮನೆಯವ್ರ ಫ್ರೆಂಡ್ ಫ್ರೆಂಡ್ ಅಂತವರು ಶಿವಣ್ಣರಿಗೆ ಹೇಳಿದ್ವಿ ನಾವು. ಅವರಿಂದ ಇವರು ಇದನ್ನು ಮಾಡಿದ್ರು. ನಮಗೆ ಅಷ್ಟು ಜನರ ಪರಿಚಯ ಇಲ್ಲಾರ್ದಕ್ಕೆ ನಾವು ಅದ್ರ ಬಗ್ಗೆ ಇದು ಗೊತ್ತಿದ್ದಿಲ್ಲ ರೀ. ಶಿವಣ್ಣರು ಇಲ್ಲೆಲ್ಲ ಪರಿಚಯ ಇದ್ದಿದ್ದಕ್ಕೆ ಮೇಡಮ್ ಅವ್ರು ಕೇಳಿದ್ರಂತೆ, ನಾವು ಹಿಂಗೆ ಕ್ಯಾಂಪ್ ಮಾಡ್ಬೇಕಂತ. ಆಯ್ತು ರೀ ಅಂತ ಹೇಳಂತ ಕೆಲಸ ಕ್ಯಾಂಪ್ ಮಾಡಿದಾರೆ. ಅವರೆಲ್ಲರಿಗೂ ಹೆಲ್ಪ್ ಮಾಡಲಿ ಅಂತ ಹೇಳಂತೀವಿ. ನಮ್ಮಿಂದ ಏನಾದರೂ ತಪ್ಪಾಗಿದ್ರೆ ಇದು ಆಗಿದ್ರೆ ಅವ್ರು ಇದು ಮಾಡಿ ಸಾಕು. ನನ್ನ ಮಗಗೆ ಒಂದು ಬೋನ್ ಮ್ಯಾರೋ ಮಾಡಿ ನಾನು ನಾನು ನೋಡಿದರೆ ಇದೇ ಫೀಲ್ಡ್ ಒಳಗೆ ಅದೀನಿ ರೀ, ನಾನು ಸ್ಟಾಫ್ ನರ್ಸ್ ಅದೀನಿ ರೀ.
ಅವ್ರ ತಾಯಿ ಇವ್ರು ನರ್ಸ್, ಇವಳು ಎಜುಕೇಟೆಡ್ ನರ್ಸ್.
ಆದ್ರೂ ನನಗೆ ಅದ್ರ ಏನೂ ಗೊತ್ತಿದ್ದಿಲ್ಲ. ಮತ್ತು ನಮ್ಮ ಮನೆಯೊಳಗೆ ಎಲ್ಲರಿಗೂ ನಾವು ನಾಲ್ಕು ಜನ ಅಕ್ಕ ತಂಗಿಯರು, ನಮ್ಮ ಮನೆಯವರು ನಾಲ್ಕು ಜನ ಅಣ್ಣ ತಮ್ಮರು ಇದ್ದಾರಂದ್ರು ಒಬ್ರಿಗೂ ಇಲ್ಲ. ನನ್ನ ಮನೆಗೂ ನಮ್ಮ ಮನ್ಯಾಗ ಇರೋದಂದ್ರೆ ನನ್ನ ಮಗನಿಗೆ ಒಬ್ರಿಗೇನೆ. ಆದ್ರೆ ಅದು ಎಷ್ಟು ಕಷ್ಟ ಆಗ್ತೈತೆ ಅಂದರೆ ಮಕ್ಕಳಿಗೆ, ಅವ್ರು ಬರ್ಬರ್ತಾ ಖಿನ್ನತೆಗೆ ಒಳಗಾಗ್ತಾರೆ ಅವ್ರು. ನಮಗೆ ಗೊತ್ತಿದೆ. ಯಾಕಂದರೆ ಒಂದೊಂದು ಹುಡುಗರು ನೋಡಿದಾಗ ಬೆಳಿತಿರ್ತಾರಲ್ಲ, ನನ್ನ ಮಗನೂ ಈ ಥರ ಚೆನ್ನಾಗಿದ್ನಂತ ಹೇಳಂದ್ರೆ ಇವ್ರ ಥರನೇ ಆಟ ಆಡ್ತಿದ್ನಲ್ಲ, ಈ ಥರನೇ ಇದು ಮಾಡ್ತಿದ್ನಲ್ಲ ಅಂತೇಳಿ. ಆದ್ರೆ ಬೆಳವಣಿಗೆ ಎಲ್ಲ ಚೆನ್ನಾಗಿ, ನಾವು ಹೆಂಗೆ ಬ್ಲಡ್ ಹಾಕ್ಕೊಂತ ಹೋಗ್ತೀವಿ, ನಾವು ಹೆಂಗೆ ಅವ್ರನ್ನ ಮೇಂಟೈನ್ ಮಾಡ್ಕೊಂತ ಹೋಗ್ತೀವಿ, ಹಾಗೆಲ್ಲ ಚೆನ್ನಾಗೇ ಇರ್ತಾರೆ. ನಾವು ಹೆಂಗೆ ತಂದೆ ತಾಯಿ ಬೆಳೆಸ್ತೀವಿ ನೋಡಿ ಆ ಥರದವ್ರಿ. ಬ್ಲಡ್ ಮಾತ್ರ ಕರೆಕ್ಟಾಗಿ ಹಾಕಿಸ್ರಿ. ಅವ್ರು ಯಾವ ಥರ ಫಾಲೋ ಅಪ್ ಹೇಳ್ತಾರೆ, ಯಾವ ಥರ ಇದು ಮಾಡ್ತಾರೆ, ನಾವು ಅದ್ರ ಪ್ರಕಾರ ಹೋದ್ರೆ ಮಾತ್ರ ಎಲ್ಲ ಸಕ್ಸಸ್ ಆಗ್ತೈತೆ ಅನ್ನೋದು ಅಷ್ಟೇ ರೀ.
ನನಗೆ ಎರಡು ಮಾತು ಹೇಳೋಕ್ಕೆ ಅನುವು ಮಾಡಿಕೊಟ್ಟ.
ನಮಸ್ಕಾರ, ನನ್ನ ಹೆಸರು ರಮೇಶ್. ನಾನು ಪೀಪಲ್ ಆಫ್ ಹ್ಯುಮ್ಯಾನಿಟಿ ಒಂದು ಸಂಸ್ಥಾಪಕ. ಇವತ್ತಿನ ದಿನ ನಾನು ಸುಮಾರು ಒಂದು ಬೋನ್ ಮರಿ ಈ ಥರ ಪೇಷಂಟ್ಗಳು, ಬೋನ್ ಮರೋ ಪೇಷಂಟ್ಗಳನ್ನ ಒಂದು ಬೆಂಗಳೂರಿಗೋ ಮತ್ತು ಇನ್ನೊಂದು ಕಡೆನೋ ಕಳಿಸಿ ಅಲ್ಲಿ ಗುಣಮುಖ ಮಾಡಿದ್ದೀವಿ. ಅದೇ ಥರ ನಮ್ಮ ಶಿವಪ್ಪ ಇವರು ಒಂದು ಸಂಪ ಮಾನವ ಸಂಪನ್ಮೂಲ ಅಂತ ಒಂದು ಸಂಸ್ಥೆಯ ಸಂಸ್ಥಾಪಕರು.
ಸಂಸ್ಥೆ.
ಇವತ್ತು ಯಾಕೆ ಈ ಥರ ಫಂಕ್ಷನ್ ಮಾಡ್ತಾಯಿದ್ದೀವಿ ಅಂದರೆ, ಈಗ ನಮ್ಮ ಭಾಗದಾಗ ಸುಮಾರು ಹಳ್ಳಿ ಜನ ಜಾಸ್ತಿ, ಬಡವರು, ರೈತರು, ಇವರಿಗೆಲ್ಲ ಈ ಬೋನ್ ಮರೋ, ತಲೆಸ್ಮೆ, ಅಸ್ಥಿಮಜ್ಜು ಈ ಕಾಯಿಲೆ ಬಗ್ಗೆ ಗೊತ್ತಿರಲ್ಲ. ಯಾಕಂದರೆ ಅವರೆಲ್ಲ ದೊಡ್ಡ ಬೆಂಗಳೂರಲ್ಲಿ ಈ ಥರ ಟ್ರೀಟ್ಮೆಂಟ್ ಸಿಗುತ್ತೆ ಅಂತಲೂ ಗೊತ್ತಿರಲ್ಲ ಅವರಿಗೆಲ್ಲ. ಹಾಗಾಗಿ ನಾವು ಆ ಜನರಿಗೆ ಎಲ್ಲೆಲ್ಲಿದ್ದಾರೆ ಪ್ರತಿ ಹಳ್ಳಿಗೆ ಹೋಗಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಅವರೆಲ್ಲ ಕಲೆಕ್ಟ್ ಮಾಡಿ ಮತ್ತು ಬೆಂಗಳೂರಲ್ಲಿ ಒಂದು ಜೈನ್ ಹಾಸ್ಪಿಟ್ಲ್ ಇದೆಯಲ್ಲ, ಸಂಕಲ್ಪ ಫೌಂಡೇಶನ್ ಅಂತೇಳಿ, ಅವರಿಗೆ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡು ನಮ್ಮ ಥರ ನಮ್ಮ ಭಾಗದಾಗ ಈ ಥರ ಪೇಷಂಟ್ಸ್ ಇದ್ದಾರೆ, ಅವ್ರಿಗೆ ಬಂದರೆ ಒಂದು ಅನುಕೂಲ ಆಗ್ತೈತೆ, ಅವರು ಗುಣಮುಖ ಆಗ್ತಾರೆ, ನಮ್ಮ ಥರನೇ ಅವರು ಒಂದು ಚೆನ್ನಾಗಿ ಒಂದು ಜೀವನ ಸಾಗಿಸ್ಬೋದೆಂಬ ಒಂದು ಉದ್ದೇಶದಿಂದ ಅವ್ರು ಇಲ್ಲಿ ಕಲಿಸ್ಬಿಟ್ಟು ನಾವು ಒಂದು ಈ ಥರ ವ್ಯವಸ್ಥೆ ಮಾಡ್ತಾ ಇದೀವಿ, ಒಂದು ಟ್ರೀಟ್ಮೆಂಟ್ ಕೊಡಿಸ್ತಾ ಇದೀವಿ.
ಆಮೇಲೆ ಇನ್ನೊಂದು ಸರ, ಈ ಬೋನ್ ಮ್ಯಾರೋದಿಂದ ಈ ಒಂದು ಕಾಯಿಲೆಗೆ ಎಷ್ಟಂತ ಒಂದು ಮಿನಿಮಮ್ ಅಂದ್ರೆ ಮೂವತ್ತರಿಂದ ನಲ್ವತ್ತು ಲಕ್ಷ ಖರ್ಚಾಗುತ್ತೆ ಸರ್. ಅಂಥದ್ದು ಖರ್ಚಾದರೆ ಈಗ ಬಡವ್ರಿಗೆ ಆಗಲ್ಲ ಸರ್. ಅದು ಬಡವ್ರಿಗೆ ಅಂದರೆ ಒಂದು ಲಕ್ಷ ರೂಪಾಯಿನೇ ದೊಡ್ಡ ಕಷ್ಟ ಆಗಿರುತ್ತೆ. ಅಂಥದ್ರಾಗ ಈ ಕಾಯಿಲೆಯಿಂದ ಅಯ್ಯೋ ನಾವೇನು ಮಾಡೋಣಪ್ಪ, ಇಷ್ಟು ದುಡ್ಡು ಖರ್ಚಾಗುತ್ತಲ್ಲ ಅಂತಂದೇಳಿ ಜನರಿಗೆಲ್ಲ ಭಾಳ ಒಂದು ಏನೋ ಗೊತ್ತಿರಲ್ಲ ಸರ್. ಹಾಗಾಗಿ ಇಲ್ಲಿ ಈ ಒಂದು ಸಂಸ್ಥೆಯಿಂದ ಭಾಳ ಕಡಿಮೆ ಒಂದು ಬಡವರು ಒಂದು ಕಡಿಮೆ ರೇಟ್ನೊಳಗೆ ಇದು ಬೋನ್ ಮ್ಯಾರೋ ಟ್ರಾನ್ಸ್ಫರ್ಮೇಷನ್ ಮಾಡ್ತಾರೆ ಸರ್. ಆಮ್ಯಾಗ ಎಷ್ಟೋ ಜನ ಒಂದು ಎಷ್ಟೋ ಜನಗಳು ವಾಸಿಯಾಗಿದ್ದಾವೆ ಸರ್ ಈ ಕಾಯಿಲೆಯಿಂದ. ಹಂಗಾಗಿ ಭಯವಾಕನ ಅವಶ್ಯಕತೆ ಇಲ್ಲ ಸರ್.
ಯಾರು ಭಯ ಹಾಕೋಣ ಅವಶ್ಯಕತೆ ಇಲ್ಲ ಅಲ್ಲ. ಎಲ್ಲರೂ ದಯವಿಟ್ಟು ಯಾರಾದರೂ ಇದ್ದರೆ ನೀವು ಆರಾಮ ಗುಣಮುಖರಾಗ್ರಿ. ಗುಣಮುಖರಾದ್ಮೇಲೆ ನಿಮ್ಮ ಬಾಜು ಆಜು ಬಾಜು ಮನೆಯವರಾಗ್ಬೋದು, ಪಕ್ಕದೂರಾಗ್ಬೋದು, ಎಲ್ಲರೂ ಇವ್ರಿಗೆಲ್ಲ ಈ ಮಾಹಿತಿ ಎಲ್ಲ ಅವ್ರಿಗೆ ತಿಳಿಸಿ ನೆಕ್ಸ್ಟ್ ಆ ಹುಡುಗರನ್ನೆಲ್ಲ ಒಂದು ಗುಣಮುಖ ಆಗುವ ಒಂದು ಅವಕಾಶ ದೇವ್ರು ನಿಮ್ಮಲ್ಲಿ ಕಲ್ಪಿಸ್ಕೊಟ್ಟಾನ, ದಯವಿಟ್ಟು ಅವರಿಗೆಲ್ಲ ತಿಳಿಸ್ರಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಹ್ಞೂ ಆಮೇಲೆ ಸಂತ ನನ್ನ ಮಗಳಿಗೆ ಇದೆ ಸರ್ ಬೋನ್ ಮ್ಯಾರೋ. ನನ್ನ ಮಗಳಿಗೆ ತಲಸೀಮಿಯಾ ಕಾಯಿಲೆ ಇದೆ ಸರ್. ಹಾಗಾಗಿ ಈ ಕಾಯಿಲೆಯಿಂದ ಎಷ್ಟು ಕಷ್ಟ ಅಂತಂದರೆ ಭಾಳ ಕಷ್ಟ ಸರ್. ದಿನ ತಿಂಗಳ ತಿಂಗಳ ಬ್ಲಡ್ ಹಾಕ್ಸ್ಬೇಕು ಸರ್. ತಿಂಗಳಿಗೆ ಮಿನಿಮಮ್ ಅಂದ್ರೆ ಹೊರಗಡೆ ತೋರಿಸಿದ್ರೆ ಅಂದ್ರೆ ಹತ್ತು ಸಾವಿರ ರೂಪಾಯಿ ಖರ್ಚು ಸರ್ ತಿಂಗಳ. ಹಾಗಾಗಿ ಒಂದು ನಾವು ದುಡಿಯೋದೇ ಒಂದು ಸ್ವಲ್ಪ, ತಿಂಗಳದಾಗ ಹತ್ತು ಸಾವಿರ ರೂಪಾಯಿ ಖರ್ಚಾದ್ರಪ್ಪ ಅಂದ್ರೆ ಜೀವನ ಕುಟುಂಬ ಕಷ್ಟ ಆಗುತ್ತೆ ಸರ್. ಹಾಗಾಗಿ ಏನಂತಂದರೆ ಈ ಒಂದು ಜೈನ ಮಹಾವೀರ ಹಾಸ್ಪಿಟ್ಲಿಂದ ಫ್ರೀ ಟ್ರೀಟ್ಮೆಂಟ್ ಸರ್. ಒಂದು ಮಿನಿಮಮ್ ಅಂದ್ರೆ ಆರು ತಿಂಗಳು ಟ್ರೀಟ್ಮೆಂಟ್ ಕೊಡ್ತಾರೆ ಸರ್. ಆಮ್ಯಾಗ ಎಲ್ಲ ಒಂದು ಏನಂತಂದರೆ ಒಂದು ಮ್ಯಾಚಿಂಗ್ ಆಯ್ತು ಅಂತಂದರೆ ಮಿನಿಮಮ್ ಆರು ತಿಂಗಳು ಇಟ್ಕೊಂಡು ಟ್ರೀಟ್ಮೆಂಟ್ ಕೊಟ್ಟು ಆರಾಮ್ ಮಾಡಿ ಪೇಷಂಟ್ನ ಕಳಿಸ್ತಾರೆ. ಹಾಗಾಗಿ ಇಂಥ ಹಾಸ್ಪಿಟ್ಲಿಗೆ ಬರ್ರಿ ಅಂತ ನಾನು ಎಲ್ಲರಿಗೂ ಹೇಳ್ತೀನಿ ಸರ್.